ಮಂಗಳೂರಿನ ಶಾಸಕರು ಆದಂತಹ ಭರತ್ ಶೆಟ್ಟಿಯವರು ಮೊನ್ನೆ ಮಂಗಳೂರಿನಲ್ಲಿ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಇವತ್ತು ಲೋಕಸಭೆಯ ವಿರೋಧ ಪಕ್ಷ ನಾಯಕರು, ಯುವ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿಯವರಿಗೆ ಅವರಿಗೆ ಲೋಕಸಭೆಯಲ್ಲಿ ಬಿ ಜೆ ಪಿಯವರ ಬಣ್ಣ ಬಲ ಬಲ ಬಣ್ಣವನ್ನು ಏನು ಹೊರಗೆ ಹಾಕಿದಾಗ ಇವತ್ತು ಅವರ ಮುಖಕ್ಕೆ ಅಥವಾ ಕೆನ್ನೆಗೆ ಕಪಾಲ ಮೋಕ್ಷ ಮಾಡಬೇಕು, ಹೊಡಿಬೇಕು ಎಂಬ ರೀತಿಯಲ್ಲಿ ಇವತ್ತು ಪ್ರಚೋದನೆ ಮಾಡುವ ರೀತಿಯಲ್ಲಿ ಇವತ್ತು ಭರತ್ ಶೆಟ್ಟಿಯವರು ಹೇಳ್ತಾರೆ. ಒಬ್ಬರು ಶಾಸಕರಾಗಿ ಜಿಲ್ಲೆಗೆ, ರಾಜ್ಯಕ್ಕೆ ಮಾದರಿ ಆಗಬೇಕು ಹೊರತು ಈ ರೀತಿ ಅವರ ಕೆನ್ನೆಗೆ ಹೊಡೀರಿ ಎಂಬುದು ಇದು ತಪ್ಪು ಸಂದೇಶ ಕೊಡ್ತದೆ. ಈ ಇಂಥ ಶಾಸಕರು ನಮ್ಮ ವಿಶೇಷವಾಗಿ ನಮ್ಮ ಉಡುಪಿ ಮತ್ತು ಮಂಗಳೂರು ಜಿಲ್ಲೆಯ ಶಾಸಕರಿಗೆ ಈ ಕರ್ನಾಟಕದಲ್ಲಿ ಗೌರವ ಇದೆ, ವಿಧಾನಸೌಧದಲ್ಲಿ ಕೂಡ ಗೌರವ ಇದೆ. ಹಾಗಾಗಿ ಇವತ್ತು ದಿನೇ ದಿನೇ ನಮ್ಮ ಈ ಭಾಗದ ಕರಾವಳಿ ಭಾಗದ ಶಾಸಕರ ಗೌರವವನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಇಂಥ ಪ್ರಚೋದನಕಾರಿ ಹೇಳಿಕೆ ನೀಡುವಂಥದ್ದು ಎಲ್ಲ ಶಾಸಕರು ಕಡಿಮೆ ಮಾಡಬೇಕು ಅಥವಾ ಬಂದ್ ಮಾಡಬೇಕು. ಈ ನಿಟ್ಟಿನಲ್ಲಿ ಇವತ್ತು ನಾವು ಭರತ್ ಶೆಟ್ಟಿಯವರ ವಿರುದ್ಧ ಪೊಲೀಸ್ ವರಿಷ್ಠಾಧಿಕಾರಿಗೆ ಬಂದು ಮನವಿಯನ್ನು ಮಾಡಿ ಅವರ ವಿರುದ್ಧ ಎಫ್ I R ಮಾಡಬೇಕು ಅಂತ ಕಂಪ್ಲೇಂಟ್ ಅನ್ನು ದಾಖಲೆ ಮಾಡಿದ್ದೇವೆ. ಇದು ಬೇರೆ ಎಲ್ಲ ಶಾಸಕರು ಮಾದರಿಯಾಗಬೇಕು. ಇಂಥ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡುವಂಥದ್ದು ಕೈದು ಮಾಡಬೇಕು ಎಂಬ ನಿಟ್ಟಿನಲ್ಲಿ ನಾವು ಇವತ್ತು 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 ಕಂಪ್ಲೇಂಟ್ ಅನ್ನು ದಾಖಲೆಯನ್ನು ಮಾಡಿದ್ದೇವೆ. ಪ್ರಾಯಶಃ ಅಭಿವೃದ್ಧಿಯ ಬಗ್ಗೆ ಗಮನವನ್ನು ಕೊಡಲಿ. ಇವತ್ತು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಜೊತೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಇವತ್ತು ಕೇಂದ್ರ ಸರ್ಕಾರದ ಅನುದಾನ ತಂದು ರಾಜ್ಯವನ್ನು ಅಥವಾ ನಮ್ಮ ಜಿಲ್ಲೆಯನ್ನು ಅಥವಾ ನಮ್ಮ ವಿಧಾನಸಭಾ ಕ್ಷೇತ್ರವಾರ ಒಳ್ಳೆಯ ಅಭಿವೃದ್ಧಿ ಕೆಲಸವನ್ನು ಮಾಡುವುದು ಬಿಟ್ಟು ಇವರು ಯಾರ ಕೆನ್ನೆಗೆ ಹೊಡೀರಿ ಅಥವಾ ಚಪ್ಪಲಲ್ಲಿ ಹೊಡಿ ಇಂಥ ಭಾಷೆಯಲ್ಲಿ ಈ ಶಾಸಕರುಗಳು ಮಾತಾಡುವಂಥದ್ದು ಬಂದ್ ಮಾಡಬೇಕು ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.